ನಮಸ್ಕಾರ, ನಾನು doctor Roopashree, consultant radiologist, Ebisu Diagnostics. ಇವತ್ತಿನ ನಮ್ಮ healthy little champs ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತೀಯ ಉಡುಗೆಯಲ್ಲಿ ಅತ್ಯುತ್ತಮ ಶ್ರೇಷ್ಠತೆಯ ಹೆಸರನ್ನು ತಗೊಂಡಿರುವಂತಹ ಕುಬೇರನ್ ಸಿಲ್ಕ್ಸ್. ಇದು ಚಿಕ್ಕಪೇಟೆಯಲ್ಲಿರುವಂತಹ ಮಳಿಗೆ. ಇಲ್ಲಿ ಒರಿಜಿನಲ್ ಕಾಂಜೀವರಂ ಸಿಲ್ಕ್ ಸ್ಯಾರಿ ಅಷ್ಟೇ ಅಲ್ದಿರ ಡಿಸೈನರ್ ಮೆನ್, ವಿಮೆನ್ ಮತ್ತು ಮಕ್ಕಳ ಉಡುಪುಗಳು ಕೂಡ ದೊರಕುವಂಥ ಏಕೈಕ ಮಳಿಗೆ ಕುಬೇರನ್ ಸಿಲ್ಕ್ಸ್. ಬನ್ನಿ, ಈ ದಿನ ನಿಮಗೆ ಒಂದು ರಾಗಿ ಮತ್ತು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಿ ಮಾಡುವಂಥ ರಾಗಿ ಸರಿ ಯಾವ ಥರ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಡ್ರೈ ಫ್ರೂಟ್ ರಾಗಿ ಸರಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ನೆನೆಸಿರೋ ಅಂಥ ಬಾದಾಮಿ, ನೆನೆಸಿರೋ ಅಂಥ ರಾಗಿ, ಖರ್ಜೂರ, ಜಾಯ್ಕಾಯಿ. ಈಗ ಆಲ್ರೆಡಿ ನಾನು ಓವರ್ ನೈಟ್ 2 ಸ್ಪೂನ್ ರಾಗಿನ ತಗೊಂಡು ಚೆನ್ನಾಗಿ ಒಂದು 2-3 ಸರ್ತಿ ಅದನ್ನು ತೊಳೆದಿದ್ದೀನಿ. ಯಾಕೆ ಅಂದರೆ ಡರ್ಟು ಮತ್ತು ಇಂಪ್ಯೂರಿಟೀಸ್ನೆಲ್ಲ ತೆಗೆದು ಬೆಳಗ್ಗೆವರೆಗೂ ಇದನ್ನು ಕ್ಲಿಯರ್ ಆಗಿರುವಂಥ ನೀರಿನಲ್ಲಿ ನೆನೆಸಿಟ್ಟಿದ್ದೀನಿ. ಇದಕ್ಕೆ ನಾನು ರಾತ್ರಿನೇ ಸೋಕ್ ಮಾಡಿರುವಂತಹ ಬಾದಾಮಿ, ಪ್ಯೂರ್ ಕ್ಲಿಯರ್ ಆಗಿರುವಂಥ ನೀರಿನಲ್ಲಿ ನಾನು ಬಾದಾಮಿನ ಸೋಕ್ ಮಾಡಿ ಇಟ್ಟಿದ್ದೀನಿ. ಯಾಕಪ್ಪ ಅಂದರೆ ತುಂಬ ಎಳೆ ಮಕ್ಕಳಿಗೆ ಇದನ್ನು ಡ್ರೈ ಫ್ರೂಟ್ಸ್ನ ನಾವು ಡೈರೆಕ್ಟಾಗಿ ತಿನ್ನಿಸೋದಕ್ಕೆ ಕಷ್ಟ, ತುಂಬಾ ಗಟ್ಟಿಯಾಗಿರುತ್ತೆ. ಅಷ್ಟೇ ಅಲ್ದಿರ ಇದು ಜೀರ್ಣ ಮಾಡ್ಕೊಳ್ಳೋದಕ್ಕೆ ಕೂಡ ತುಂಬಾ ಕಷ್ಟ ಆಗಿರುತ್ತೆ. ಆದ್ದರಿಂದ ಬಾದಾಮಿನ ನಾನು ಓವರ್ ನೈಟ್ ಸೋಕ್ ಮಾಡಿ ಇದು ಸಾಫ್ಟ್ ಕನ್ಸಿಸ್ಟೆನ್ಸಿ ಬರೋ ಥರ ಮಾಡಿ ಇದ್ರದ್ದು ಸಿಪ್ಪೆನ ತೆಗೆದ್ಬಿಟ್ಟು 1 ಅಥವಾ 2 ಬಾದಾಮಿನ ನಾನು ಈ ಮಿಶ್ರಣಕ್ಕೆ ಮಾತ್ರ ಆ್ಯಡ್ ಮಾಡ್ಕೋತೀನಿ. ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಜಾಯ್ಕಾಯಿ. ಜಾಯ್ಕಾಯಿ ಎಳೆ ಮಕ್ಕಳಲ್ಲಿ ನಾವೆಲ್ಲ ಜನರಲಿ ಯೂಸ್ ಮಾಡುವಂಥದ್ದು. ಇದ್ರದ್ದು ಪುಡಿನ ನಾವು ಒಂದು ಚಿಟಿಕೆ ಹಾಕೋದ್ರಿಂದ ಈ ನಾವು ಎಲ್ಲ ಕೊಡ್ತಾ ಇರುವಂಥ ಬೇರೆ ಇಂಗ್ರೀಡಿಯೆಂಟ್ಸು ಮಕ್ಕಳಿಗೆ ಚೆನ್ನಾಗಿ ಡೈಜೆಷನ್ ಆಗಿ ಅದರಲ್ಲಿರುವಂಥ ನ್ಯೂಟ್ರಿಯೆಂಟ್ಸು ಚೆನ್ನಾಗಿ ಅಬ್ಸಾರ್ಬ್ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಖರ್ಜೂರನ ಕೂಡ ಈ ಮಿಶ್ರಣಕ್ಕೆ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಇದು ಒಳ್ಳೆ ಸ್ವೀಟ್ನಿಂಗ್ ಏಜೆಂಟು, ಫೈಬರು ಮತ್ತು ಐರನ್ ರಿಚ್ ಇರೋದ್ರಿಂದ ಮಗು ಗಟ್ ಹೆಲ್ತ್ ಇಂಪ್ರೂವ್ ಆಗುತ್ತೆ. ಅಷ್ಟೇ ಅಲ್ದಿರ ಇದರಲ್ಲಿ ಸಿಗುವಂಥ ಮೈಕ್ರೋ ನ್ಯೂಟ್ರಿಯೆಂಟ್ಸಿಂದ ಬೇಬಿದು ಹೆಲ್ತ್ ಕೂಡ ಪಿಕಪ್ ಆಗ್ತಾ ಹೋಗುತ್ತೆ. ಬನ್ನಿ, ಈ ಮಿಶ್ರಣನ ಬ್ಲೆಂಡರ್ಗೆ ಹಾಕೊಂಡು ಯಾವ ರೀತಿ ಪ್ರಿಪೇರ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಈಗ ರಾತ್ರಿನೇ ನೆನೆಸಿಟ್ಟಿರುವಂಥ ಈ ರಾಗಿನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ, 2 ಸ್ಪೂನ್ಸು. ಈ ಆಲ್ರೆಡಿ ನೆನೆಸಿಟ್ಟಿರುವಂಥ ಬಾದಾಮಿದು ಮೇಲ್ಪದರ ಸಿಪ್ಪೆನ ತೆಗೆದು ಈ ರೀತಿ ಚೆನ್ನಾಗಿ ಸಿಪ್ಪೆ ತೆಗೆದಿರೋ ಅಂಥ ಬಾದಾಮಿ ಒಂದನ್ನು ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಆಲ್ರೆಡಿ ಬೀಜನ ತೆಗೆದಿರೋವಂಥ ಖರ್ಜೂರ ಒಂದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಜಾಕಾಯಿ ಪುಡಿ ಆಗಿರೋದನ್ನು ಒಂದು ಚಿಟಿಕೆ ಹಾಕೋತಾ ಇದ್ದೀನಿ. ಈ ಮಿಶ್ರಣಕ್ಕೆ ಅರ್ಧ ಕಪ್ಪು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕಾಗುತ್ತೆ.
ಬ್ಲೆಂಡರಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿರುವಂಥ ಈ ಮಿಶ್ರಣನ ಇವಾಗ ಸೋಸ್ಕೋತಾ ಇದ್ದೀನಿ. ನೋಡಿ, ರಾಗಿ ಹಾಲು ಚೆನ್ನಾಗಿ ಫಿಲ್ಟರ್ ಆಗಿ ಕೆಳಗಡೆ ಬರ್ತಾ ಇದೆ. ನಾವು ತುಂಬ ಚಿಕ್ಕ ಮಕ್ಕಳಿಗೆ ಕೊಡ್ತಾ ಇರೋದ್ರಿಂದ ಇದರಲ್ಲಿರೋಂಥ ರಾಗಿ ಸಿಪ್ಪೆ ಎಲ್ಲ ಫಿಲ್ಟರ್ ಔಟ್ ಆಗುತ್ತೀಗ. ಇದರಿಂದ ಅವರ ಜೀರ್ಣ ಕೂಡ ಚೆನ್ನಾಗಿ ಈಸಿಯಾಗಿ ಆಗುತ್ತೆ. ನೋಡಿ, ಒಂದು ಬೌಲ್ ರಾಗಿಯ ಮಿಲ್ಕ್ ನಮಗೆ ಸಿಕ್ಕಿದೆ. ಇದರಲ್ಲಿ ರಾಗಿ ಮಿಲ್ಕ್, ಬಾದಾಮಿ ಮತ್ತು ಖರ್ಜೂರ ಆಲ್ರೆಡಿ ಹಾಕಿರುವಂಥ ಮಿಶ್ರಣ. ಈ ಮಿಶ್ರಣ ಸುಮಾರು 2ರಿಂದ 3 ದಿನ ನಾವು ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಬಿಸಿ ಮಾಡಿಕೊಂಡು ರಾಗಿಯ ಡ್ರೈ ಫ್ರೂಟ್ ಸರಿನ ನಾವು ಎಳೆ ಮಕ್ಕಳಿಗೆ ತಿನ್ಸ್ಕೋತಾ ಬರಬಹುದು. ಈಗ ಆ ರಾಗಿ ಸರಿ ಯಾವ ಥರ ಈ ಮಿಶ್ರಣದಿಂದ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಕಾದಿರೋ ಅಂಥ ಬಾಣಲಿಗೆ ಸುಮಾರು ಅರ್ಧ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಈಗ ಆಲ್ರೆಡಿ ನಾವು ಮಾಡಿರುವಂತಹ ರಾಗಿ ಮಿಶ್ರಣನ ಸೋಸಿ ಆ ರಾಗಿ ಹಾಲನ್ನು ನಾನು ತೆಗೆದಿಟ್ಕೊಂಡಿದ್ದೀನಿ. ಇದು ಸುಮಾರು 2 ದೊಡ್ಡ ಸ್ಪೂನಷ್ಟು ರಾಗಿ ಹಾಲನ್ನ ಈ ಮಿಶ್ರಣಕ್ಕೆ ಆ್ಯಡ್ ಮಾಡ್ಕೋಬೇಕು. ಈಗ ಸುಮಾರು 8 ತಿಂಗಳ ಮಕ್ಕಳಿಗೆ ನಾವು ಇದನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಹೋಗ್ಬೋದು. 1.5 ವರ್ಷದ ಮಗುಗೆ ನಾವು ಇದನ್ನು ವಾರದಲ್ಲಿ 2ರಿಂದ 3 ದಿನದಷ್ಟು ಕೊಟ್ಕೊಂಡು ಫೀಡ್ ಮಾಡ್ಕೋತಾ ಹೋಗ್ಬೋದಾಗತ್ತೆ. ಸ್ವಲ್ಪ ಗಟ್ಟಿ ಆಗೋಕ್ಕೆ ಸ್ಟಾರ್ಟ್ ಆದಾಗ ಫ್ಲೇಮ್ನ ರೆಡ್ಯೂಸ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಬೇಯಿಸೋದ್ರಿಂದ ಎಳೆ ಮಕ್ಕಳ ಗಟ್ಟಿನಲ್ಲಿ ಇದು ಡೈಜೆಷನ್ ಆಗೋದಕ್ಕೆ ಮತ್ತು ಅಬ್ಸಾರ್ಪ್ಷನ್ ಆಗೋದಕ್ಕೆ ಕೂಡ ಅತ್ಯಂತ ಸಹಾಯಕಾರಿಯಾಗಿರುತ್ತೆ. ಈ ಮಿಶ್ರಣ ಆಲ್ರೆಡಿ ರೆಡಿ ಇದೆ. ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ಹಾಕೋತಿದ್ದೀನಿ. ನೋಡಿ, ಜಸ್ಟ್ 2 ಸ್ಪೂನ್ ರಾಗಿಯ ಮಿಲ್ಕ್ನಿಂದ ಮಾಡಿರುವಂಥ ಡ್ರೈ ಫ್ರೂಟ್ಸ್ ರಾಗಿ ಸರಿ ರೆಡಿ ಇದೆ. ರಾಗಿಯ ಈ ಮಿಶ್ರಣದಿಂದ ಮಾಡುವಂಥ ಇನ್ನೊಂದು ಈಸಿ ಸಿಂಪಲ್ ರಾಗಿ ಡ್ರೈ ಫ್ರೂಟ್ ಬಾದಾಮಿ ಹಾಲು ಯಾವ ಥರ ಮಾಡೋದು ಅನ್ನೋದನ್ನು ನಾನು ನಿಮಗೆ ಈಗ ತೋರಿಸ್ಕೊಡ್ತೀನಿ. ಈಗ ಆಲ್ರೆಡಿ ನಿಮಗೆ ರಾಗಿಯ ಹಾಲನ್ನು ಯಾವ ಥರ ಮಾಡ್ಕೋಬೇಕು ಅನ್ನೋದನ್ನು ನಾನು ತೋರಿಸ್ಕೊಟ್ಟಿದ್ದೀನಿ. ಅದನ್ನು ಈಗ ಒಂದು ಬೌಲ್ನ ಈ ಪಾತ್ರೆಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ಒಂದು 2 to 3 minutes ಬೇಯಿಸ್ಕೋಬೇಕಾಗತ್ತೆ. ಈ ರಾಗಿ ಹಾಲಿನ ಮಿಶ್ರಣ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ. ಈ ಮಿಶ್ರಣಕ್ಕೆ ಒಂದು ಅರ್ಧ ಬೌಲಷ್ಟು ಹಾಲನ್ನ ನಾನು ಹಾಕೋತಾ ಇದ್ದೀನಿ. ಯಾಕಪ್ಪ ಅಂದರೆ ನಾವು ಗಟ್ಟಿಯಾಗಿ ರಾಗಿ ಸರಿ ಥರ ತಿನ್ಸೋದಕ್ಕೆ ದೊಡ್ಡ ಮಕ್ಕಳಿಗೆ ಆಗೋದಿಲ್ಲ. ಅವರು ಬಾದಾಮಿ ಹಾಲು ಆ ಥರ ಏನಾದರೂ ಕುಡಿಯೋದಕ್ಕೆ ಇಷ್ಟಪಡ್ತಾ ಇರ್ತಾರಲ್ವ, ಜ್ಯೂಸು ಆ ಥರ ಏನಾದರೂ, ಆ ಟೈಮ್ನಲ್ಲಿ ನಾವು ಸಂಜೆ ಹೊತ್ತು ಈ ರಾಗಿ ಬಾದಾಮಿ ಹಾಲನ್ನು ಮಾಡಿ ಕುಡಿಸ್ಬೋದು. ಈಗ ಆಲ್ರೆಡಿ ರಾಗಿ ಬಾದಾಮಿ ಮಿಶ್ರಣದಲ್ಲಿ ಖರ್ಜೂರನ ನಾವು ಹಾಕಿರೋದ್ರಿಂದ ಇದರಲ್ಲಿ ಬೇಕಾಗುವಷ್ಟು ಸಿಹಿ ಇರುತ್ತೆ. ಇನ್ನು ಮಕ್ಕಳು ಇನ್ನೊಂದು ಸ್ವಲ್ಪ ಸಿಹಿಯಾಗಿರುವಂಥ ಪದಾರ್ಥನ ಇಷ್ಟಪಡ್ತಾರೆ ಅಂದಾಗ ನಾವು ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಬೆಲ್ಲನ ಕೂಡ ಆ್ಯಡ್ ಮಾಡ್ಕೋಬೋದು.
ನಾವು ಮಕ್ಕಳಿಗೆ ಆರ್ಟಿಫಿಷಿಯಲ್ ಡ್ರಿಂಕ್ ಅಥವಾ ಕ್ಯಾಂಡ್ ಫುಡ್ನ ಕೊಡೋವಂಥ ಸಮಯದಲ್ಲಿ ಅದನ್ನು ಕಟ್ ಡೌನ್ ಮಾಡಿ ಈ ಥರ ಒಂದು ಒಳ್ಳೆ ಹೆಲ್ದಿ ನ್ಯೂಟ್ರಿಷಿಯಸ್ ರೆಸಿಪಿನ ಕೊಡ್ತಾ ಬರಬಹುದು. ಅದರಿಂದ ಅವರ ಹೆಲ್ತ್ ಬೆನಿಫಿಟ್ಸ್ ಆಗೋದಷ್ಟೇ ಅಲ್ದಿರ ಅವರು ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ ಕೂಡ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಈ ರಾಗಿ ಬಾದಾಮಿ ಹಾಲು ಕಂಪ್ಲೀಟಾಗಿ ರೆಡಿ ಇದೆ. ಇದನ್ನು ಒಂದು ಸರ್ವಿಂಗ್ ಕಪ್ಗೆ ಹಾಕೋಬೋದು. ಮತ್ತು ಇದನ್ನು ಇನ್ನಷ್ಟು ಅಟ್ರಾಕ್ಟಿವ್ ಆಗಿ ಮಾಡೋದಕ್ಕೆ ಗಾರ್ನಿಷ್ ಮಾಡ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ ಸಿಂಪಲ್ ಆಗಿ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ಉಪಯೋಗಿಸಿ ಡ್ರೈ ಫ್ರೂಟ್ ರಾಗಿ ಸರಿ ಮತ್ತು ಬಾದಾಮಿ ರಾಗಿ ಹಾಲನ್ನ ಯಾವ ಥರ ಮಾಡೋದು ಅನ್ನೋದನ್ನು ನೀವೆಲ್ಲ ತಿಳ್ಕೊಂಡಿದ್ದೀರಾ ಅಲ್ಲ. ಚಿಕ್ಕ ಎಳೆ ಮಕ್ಕಳು ಇದ್ದಾರೆ ಅಂದಾಗ ಈ ರಾಗಿ ಡ್ರೈ ಫ್ರೂಟ್ ರಾಗಿ ಸರಿನ ಖಂಡಿತ ಮಾಡಿ ತಿನ್ನಿಸೋದನ್ನು ಮರಿಬೇಡಿ. ಆರ್ಟಿಫಿಷಿಯಲ್ ಸೆರೆಲ್ಯಾಕು ಅಥವಾ ಇನ್ಫ್ಯಾಂಟ್ ಫೀಡಿಂಗ್ ಫೀಡ್ಸ್ನ ತೊಗೊಂಡು ಬಂದು ಬಿಸಿನೀರಲ್ಲಿ ಕಲಸಿ ತಿನ್ನಿಸೋದಕ್ಕಿಂತ ಈ ತುಂಬಾ ಈಸಿಯಾಗಿ ರಾಗಿ ಹಿಟ್ಟು ಮತ್ತು ಬಾದಾಮಿ ಅನ್ನೋ ಸಿಂಪಲ್ ಪದಾರ್ಥಗಳನ್ನು ಉಪಯೋಗಿಸಿ ಒಳ್ಳೆ ನ್ಯೂಟ್ರಿಷಿಯಸ್ ಆಗಿರುವಂಥ ರಾಗಿ ಸರಿ ಮಾಡಿ ತಿನ್ನಿಸ್ಬೋದು. ನೀವು ಬಾದಾಮಿ ಅಥವಾ ಡ್ರೈ ಫ್ರೂಟ್ಸ್ ಯಾವುದನ್ನಾದ್ರೂ ಆ್ಯಡ್ ಮಾಡ್ತಾ ಇದ್ದೀರಾ ಅಂದಾಗ ಅದರ ಕ್ವಾಂಟಿಟಿ ಆದಷ್ಟು ಕಡಿಮೆ ಇರಲಿ. ಮತ್ತು ನೀವು ನಂಬರ್ ಆಫ್ ಟೈಮ್ಸ್ ಕೊಡೋದು ಅಷ್ಟೇ, ವಾರದಲ್ಲಿ 2 ಅಥವಾ 3 ಬಾರಿ ಇದನ್ನು ನೀವು ನ್ಯೂಟ್ರಿಷನಲ್ ಸಪ್ಲಿಮೆಂಟ್ ಆಗಿ ಕೊಡ್ತಾ ಹೋಗ್ಬೋದು. ಮತ್ತು ಬಾದಾಮಿ ರಾಗಿ ಹಾಲನ್ನು ನೀವು 5 ವರ್ಷದಿಂದ ಹೆಚ್ಚಿಗೆ ಇರುವಂಥ ಮಕ್ಕಳಿಗೆ ಆಲ್ಮೋಸ್ಟ್ ಪ್ರತಿದಿನ ನೀವು ಕೊಡ್ತಾ ಹೋಗ್ಬೋದು. ಮತ್ತು ಇದರಲ್ಲಿರುವಂಥ ಡ್ರೈ ಫ್ರೂಟ್ಸು ಚೆನ್ನಾಗಿ ಫ್ರೈ ಮಾಡಿ ಕುದ್ದು ಹೀಟಾಗಿರೋದ್ರಿಂದ ಅವರ ಡೈಜೆಷನ್ ಮತ್ತು ಅಬ್ಸಾರ್ಪ್ಷನ್ ಕೂಡ ಈಸಿಯಾಗಿ ಆಗುತ್ತೆ. ಇದೇ ರೀತಿ ನಿಮ್ಮೊಂದಿಗೆ ಮತ್ತೆ ನ್ಯೂಟ್ರಿಷಿಯಸ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.